ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ. ನಾನು ಬೆಳಿಗ್ಗೆನೇ ಮನೇಲಿ ಎಲ್ಲ ಕೆಲಸ ಮುಗಿಸಿ ಗುರುಗಳ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲಿ ಫಸ್ಟು ಸಾಯಿಬಾಬಾ ಟೆಂಪಲ್ ಬಂದೆ. ನಾನು ಯಾವಾಗ್ಲೂ ಸಾಮಾನ್ಯ ಹೇಳ್ಬೇಕಂತಂದರೆ ಫಸ್ಟು ಇದ್ರ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಯಾವುದಪ್ಪ ನಮ್ಮ ರಾಯರು ಮಠಕ್ಕೆ ಹೋಗ್ತಾಯಿದ್ವಿ. ಇವತ್ತು ಫಸ್ಟು ಬಾಬನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಿಂಗೆ ಮಾತಾಡಿಕೊಂಡು ಫಸ್ಟು ಇಲ್ಲಿ ಬಾಬನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಾಬನ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಂದ ನಮ್ಮ ರಾಯರ ಮಠಕ್ಕೆ ಹೋಗ್ತೀವಿ. ನನಗಂತೂ ಸಿಕ್ಕಾಪಟ್ಟೆ ರಾಯರ ಮೇಲೆ ಭಕ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಏನೋ ಗೊತ್ತಿಲ್ಲ, ತುಂಬಾ ಇಷ್ಟ. ನಾನು ನಿಮಗೆ ನನ್ನ ಇದರಲ್ಲಿ ನೋಡಿರ್ತೀರ, ಶಾರ್ಟ್ಸಲ್ಲಿ ಅಂದ್ಕೊಳ್ತೀನಿ, ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಾನು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಫಸ್ಟು ಜನ್ವರಿ ಫಸ್ಟ್ ದಿನ ರಾಯರು ಮಠ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿಂದ ಫೋಟೋ ತೊಗೊಂಬಂದು ಅಲ್ಲಿಂದನೇ ತಂದು ಇಟ್ಟು ನಮ್ಮ ಮನೇಲಿ ಪೂಜೆ ಮಾಡಬೇಕು ಅಂತ ಹೇಳಿ ಅಲ್ಲಿಂದನೇ ಫೋಟೋ ತೊಗೊಂಬಂದಿಟ್ಟು ನಾನು ಪೂಜೆ ಮಾಡ್ತಾ ಇರೋದು. ನನಗೆ ತುಂಬಾ ಇಷ್ಟ ರಾಯರಂದರೆ. ಪ್ರತಿ ಗುರುವಾರ ಮಿಸ್ ಮಾಡ್ದೇ ರಾಯರ ಮಠಕ್ಕೆ ಹೋಗಿ ಬರ್ತೀನಿ. ಹಾಗೆ ಗುರುವಾರದ ದಿನ ರಾಯರ ಮಠನೆಲ್ಲ ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೂ ಹೋಗಿ ಅಲ್ಲಿಂದ ಬಂದು ಮತ್ತೆ ರೆಡಿ ಆಗಿಬಿಟ್ಟು ಇಲ್ಲಿ ಗೊತ್ತಿರೋರೊಬ್ಬರು ಹೀಗೆ ಅವ್ರ ಮಗು ನಾಮಕರಣಕ್ಕೆ ಅಂತ ಕರೆದಿದ್ರು. ಸೊ ಇದಕ್ಕೆ ನಾವು ಹೋಗಿದ್ವಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓ ಏನೋ ಹೊಸ ಹೊಸ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಮಾಡ್ತಾಯಿದ್ರು. ಇವರು ಗದೆನಲ್ಲಿ ಮಗುದ ಹೆಸರು ಬರೋ ಥರ ಮಾಡಿಸಿದ್ರು. ನನಗೆ ಇದಕ್ಕೆಲ್ಲ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಿರೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ನೋಡಿ ಇಲ್ಲಿ ಅಂಗದ್ದಂಥ ಮಗು ಹೆಸರು ತುಂಬ ಚೆನ್ನಾಗಿದೆ. ಇವಾಗೆಲ್ಲ ತುಂಬ ಹೊಸ ಹೊಸದಾಗಿ ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಇಡ್ತಾರೆ. ಇದು ಅಂಗದ್ ಅಂದರೆ ಮಹಾಭಾರತದಲ್ಲಿ ಬರೋ ಅಂಥದ್ದು ಏನೋ ಅಂತ ಏನೋ ಹೇಳಿದ್ರು, ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಮತ್ತು ಏನಪ್ಪ ಅಂತಂದರೆ ಇದು ಅಲ್ಲಿ ತುಂಬ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ಅದಕ್ಕೆ ನಾನು ಫುಲ್ಲು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮಗು ಮಾತ್ರ ತುಂಬ ಚೆನ್ನಾಗಿತ್ತು. ಮತ್ತು ಕ್ರೌಡು ಅಷ್ಟೇ ತುಂಬ ಜನ ಜಾಸ್ತಿ ಬಂದಿದ್ದರು. ಸೊ ಕ್ಯೂಟಾಗಿತ್ತು. ಹಾಗೆ ಸಣ್ಣದೊಂದು ಕ್ಲಿಪ್ಪಿಂಗು ಹೋಗಿದ್ವಲ್ಲ ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮಗು ನಿದ್ದೆ ಮಾಡ್ತಾಯಿತ್ತು, ಹಾಗೆ ಅವ್ರು ಕೇಕ್ ಕಟ್ ಮಾಡ್ತಾಯಿದ್ರು. ಸೊ ಇವತ್ತು ನಮ್ಮ ದಿನ ಅಂದರೆ ಗುರುವಾರದ ದಿನ ಹೀಗಿತ್ತು. ಸೊ ನಾನು ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ, ನನಗೆ ಏನೋ ಬಂದಂಗೆ ಹಾಕ್ತಾಯಿದ್ದೀನಿ, ತಪ್ಪಿದ್ದಲ್ಲಿ ಕ್ಷಮಿಸಿ, ಸಪೋರ್ಟ್ ಮಾಡಿ. ಯಾರಾದರೂ ನೋಡ್ತಾ ಇರೋರು ಹೊಸದಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ, ನಮಗೂ ನಮ್ಮಂಥ ಹೌಸ್ ವೈಫ್ಗೆ ಹೆಲ್ಪ್ ಆಗಲಿ, ಮನೇಲಿರೋವಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.